ಕೋಟಿ ರೂಪಾಯಿ ಕೊಟ್ಟರು ಬರದೇ ಇರೋವಂಥ ಸುಖ, ಆ ಸಂತೋಷ ಆ ಮುಖದಲ್ಲಿ ಬಂದ ನಗುನಲ್ಲಿ ಸಿಗತ್ತಲ್ಲ, that is uncomparable.
ದಿನ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನಿಸ್ತಾ ಇದೆ.
ಫ್ರೆಂಡ್ಸ್ ಎಲ್ಲರೂ ಗೆಲ್ಲಬೇಕು ಅಂದ್ಕೊಂಡೆ, ಕೆಲವು ಫ್ರೆಂಡ್ಸ್ ಗೆಲ್ಲೇ ಇಲ್ಲ.
ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಜಯಶ್ರೀ, ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾವು ಇವತ್ತು NGVನಲ್ಲಿ ಇದ್ದೀವಿ. ಸೊ ನ್ಯಾಷನಲ್ ಗೇಮ್ಸ್ ಅಂತಂದರೆ ನ್ಯಾಷನಲ್ ಗೇಮ್ಸ್ಗೋಸ್ಕರನೇ ಕಟ್ಟಿರೋ ಅಂಥ ಕಟ್ಟಡ ಇದು. ಇದರಲ್ಲಿ ವಿಶೇಷವಾಗಿ ಎಲ್ಲ ಬ್ಲಾಕುಗಳಿಗೂ ನದಿ ಹೆಸರುಗಳನ್ನ ಇಟ್ಟಿದ್ದಾರೆ. ಸೊ ಲೈಕ್ ಕೃಷ್ಣ, ಕಾವೇರಿ, ತುಂಗಭದ್ರಾ. ಗೌರ್ಮೆಂಟ್ ಅಧಿಕಾರಿಗಳಿಗೋಸ್ಕರನೇ ಇರೋ ಅಂಥ ಒಂದು ಅಪಾರ್ಟ್ಮೆಂಟ್ ಇಲ್ಲಿ. ಇದು ಕೃಷ್ಣ ಶರಾವತಿ ಕ್ಷೇಮಾಭಿವೃದ್ಧಿ ಸಂಘ ಅಂತ ಇದೆ. ಇದು ಸ್ಟೇಟ್ ಗೌರ್ಮೆಂಟ್ ಇದರದ್ದು. ಜಾನ್ವರಿ 26ನೇ ತಾರೀಕು ಗಣರಾಜ್ಯೋತ್ಸವ ದಿನ ಇಲ್ಲಿ ಇದಕ್ಕೆ ವಾರ್ಷಿಕೋತ್ಸವನ ಆಚರಿಸ್ತಾರೆ. ಈ ವರ್ಷ 26ನೇ ತಾರೀಕು ಅಂತಂದ್ರೆ ಬೆಳ್ಳಿ ಹಬ್ಬ. ಈ ಇದ್ರದ್ದು 25ನೇ ವರ್ಷದ ಸಿಲ್ವರ್ ಜೂಬ್ಲಿನ ಈ ಅಸೋಸಿಯೇಷನ್ ಅವರು ಹಮ್ಮಿಕೊಂಡಿದ್ದಾರೆ. ಸೊ ಅದಕ್ಕಂತ ವಿವಿಧ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಪ್ರತಿ ವರ್ಷ ಮಾಡ್ತಾರೆ. ಅದೇ ಈ ವರ್ಷ ಅಂದ್ರೆ ಸ್ಪೆಷಲ್ ಆಗಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ sports day ಇದೆ, ಫಸ್ಟ್ sports day, ಮತ್ತೆ ಮಹಿಳೆಯರಿಗೋಸ್ಕರ, ಮಕ್ಕಳಿಗೋಸ್ಕರ ತುಂಬಾ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಪ್ರತಿ ವಾರ ವಾರ ಆಯೋಜಿಸ್ಕೊಂಡು ಬಂದು 26ನೇ ತಾರೀಕು ಅದನ್ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಬನ್ನಿ, ಇವತ್ತು sports day ನಡೀತಾ ಇದೆ, ನೋಡ್ಕೊಂಡು ಬರೋಣ. ಅದ್ರ ಬಗ್ಗೆ ನಾನು ಏನೆಲ್ಲ ನಡೀತಾ ಇದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಡಾಕ್ಟರ್ ವಾಣಿಪ್ರಭಾ ಅವರು.
Hi, thank you so much. How are you, Jayashree?
Oh, I am fine. So ನಿಮ್ಮನ್ನು ಕೇಳಬೇಕು ಇವತ್ತು.
ಖುಷಿ ಆಗತ್ತೆ, ನಮ್ಮ ಎಲ್ಲ ರೆಸಿಡೆಂಟ್ಸು ಸೇರಿಕೊಂಡು ಒಂದು ಫ್ಯಾಮಿಲಿ ಥರ ನಾವೆಲ್ಲ ಸೇರಿಕೊಂಡು ಒಂದು ಸ್ಪೋರ್ಟ್ಸ್ ಪ್ರೋಗ್ರಾಮ್ ಆಗಲಿ, ಇನ್ನೊಂದು ಕಾಂಪಿಟೇಷನ್ಸ್ ಆಗಲಿ ಮಾಡಿದಾಗ ಕೋಟಿ ರೂಪಾಯಿ ಕೊಟ್ಟರು ಬರದೇ ಇರೋವಂಥ ಸುಖ, ಆ ಸಂತೋಷ ಆ ಮುಖದಲ್ಲಿ ಬಂದ ನಗುನಲ್ಲಿ ಸಿಗತ್ತಲ್ಲ, that is uncomparable.
ಅಲ್ಲ, ಅದನ್ನ ತಗೊಂಡೋಗಿ ಮಮ್ಮ ಫೀಡ್ ಮೀ ಅಂತ. Sit and eat, sit and eat, sit and eat. ಆರಾಮ್ಸೆ, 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 ಆರಾಮ್ಸೆ.
ಸೊ ನಮ್ಮ ಅಸೋಸಿಯೇಷನ್ ಟ್ರೆಷರರ್ ಇದ್ದಾರೆ ಗ್ಲೋರಿ ರೊಸಾರಿಯೋ ಅಂತ ಅಂದ್ಬಿಟ್ಟು. ಈ ಈವೆಂಟ್ನೆಲ್ಲನೂ ಎಷ್ಟು ಆರ್ಗನೈಸ್ ಮಾಡ್ತಾರೆ ಬೇಕು, ಅದನ್ನೆಲ್ಲ ಇವರೇ ನಡೆಸ್ಕೊಡೋದು. ಫೈನಾನ್ಸ್ ಇರ್ಬೋದು, ಒಂದು ಹೆಲ್ಪ್ ಇರ್ಬೋದು, ಅದನ್ನೆಲ್ಲನೂ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿಕೊಡ್ತಾರೆ. ಸೊ ಅವ್ರು ಆರ್ಗನೈಸ್ ಮಾಡಿಕೊಡೋದ್ರಿಂದನೇ ಈ ಪ್ರೋಗ್ರಾಮ್ ಇಷ್ಟೊಂದು ಸಕ್ಸಸ್ ಆಗಿ ನಡೀತಾ ಇರುತ್ತೆ. So hi ma'am.
Hi, madam. And we are past 20 years working in the association. So it is grand success for PWD. This events will be every year is going to be very successful. And we get for Mr. Ramalinga Reddy sir also for as a chief guest. All the directors and ladies also very cooperative in this society. So I am very grateful to Jayashree madam to taking this interview. Thank you, madam.
So Naina ಇದ್ದಾರೆ, ನೈನಾನ ಕೇಳೋಣ. ಹಾಯ್ ನೈನಾ.
ಹಾಯ್.
ಇವತ್ತೆಲ್ಲ ಎಷ್ಟು ಪಾರ್ಟಿಸಿಪೇಟ್ ಮಾಡಿದ್ರಿ?
ನಾನು ಮೂರರಲ್ಲೂ ಪಾರ್ಟಿಸಿಪೇಟ್ ಮಾಡಿದೆ, ಒಂದರಲ್ಲಿ ವಿನ್ ಆಗಿದ್ದೀನಿ.
ಕಂಗ್ರಾಟ್ಸ್.
Thank you.
So ಹೆಂಗನ್ಸುತ್ತೆ?
ತುಂಬ ಚೆನ್ನಾಗಿ ಅನ್ನಿಸ್ತಿದೆ, ಖುಷಿಯಾಗಿದ್ದೀನಿ. ಮಕ್ಕಳೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರು.
ಅದು ಮುಖ್ಯ ಅಲ್ವಾ?
ಹೌದು.
ಎಲ್ಲಾರು ಬೆಳಗ್ಗೆಯಿಂದ ಸಾಕಾಗಿದೆ ಬಿಸಿಲಲ್ಲಿ ಆಟ ಆಡಿ ಆಡಿ.
ಊಟ, ತಿಂಡಿ, ಅಡುಗೆ ಎಲ್ಲ ಬಿಟ್ಟು ಬಂದು ಇಲ್ಲಿ ಕುತ್ಕೊಂಡು ಮಾಡ್ತಾ ಇದ್ದೀನಿ.
Final. Thank you Naina, thank you. ಇಲ್ಲಿ ನಮ್ಮ ಜಾನು ಇದ್ದಾರೆ. ಜಾನು ಅಂದರೆ ನಮ್ಮ ಜಾಹ್ನವಿ. ಸೊ ಪ್ರತಿ ವರ್ಷನೂ ಲೆಮನ್ ಆ್ಯಂಡ್ ಸ್ಪೂನ್ ಯಾರಿಗೂ ಬಿಟ್ಕೊಡೋದೇ ಇಲ್ಲ. ಸೊ ಈ ವರ್ಷ ಏನಾಯಿತು ಜಾನು?
ಈ ಸರಿನೂ ತೊಗೊಂಡೆ ಮೇಡಮ್ ಪ್ರೈಸು.
ಓ ಸೂಪರ್ ಜಾನು.
ತುಂಬ ಖುಷಿ ಅನಿಸುತ್ತೆ ನಮಗೆ. ಸ್ಕೂಲ್ ಡೇಸಲ್ಲೆಲ್ಲ ಕೆಲವೊಂದು ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟು ಮಾಡೋಕ್ಕಾಗಿಲ್ಲ, ಎನ್ಕರೇಜ್ಮೆಂಟ್ ಇರಲಿಲ್ಲ. ಇಲ್ಲಿ ಎಲ್ಲದಕ್ಕೂ ನಮ್ಮ ಇನ್ನರ್ ಟ್ಯಾಲೆಂಟ್ಸ್ನ ಶೋಕೇಸ್ ಮಾಡೋಕ್ಕೆ ಇದೊಂದು ವೇದಿಕೆ, ತುಂಬ ಖುಷಿ.
So aunty ಮತ್ತು ತೇಜು ಇಬ್ಬರೂ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ. ಆಂಟಿ ಅಷ್ಟೇ ಒಂಥರ ಎನರ್ಜೆಟಿಕ್ ಆಗಿರ್ತಾರೆ. So hi aunty.
Thank you. Hi Chinnu, hi.
Aunty, ಇವತ್ತೇನು ಬೆಳಗ್ಗೆಯಿಂದ ನಿಮ್ಮದೇ ರಾಕಿಂಗ್ ಇಲ್ಲಿ?
ಏನಿಲ್ಲ ರೀ, ಎಲ್ಲರೂ ಮಾಡ್ತಿದ್ದಾರೆ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ತುಂಬ ಖುಷಿಯಾಗುತ್ತೆ. ವರ್ಷ ವರ್ಷ ಇನ್ನೂ ಇನ್ನೂ ಜಾಸ್ತಿ ಆಗ್ತಾಯಿದೆ. ನಮಗೆ ತುಂಬ ಖುಷಿ ಆಗುತ್ತೆ.
ಹೌದೌದು,
ನಮ್ಮದು ವಯಸ್ಸಾದ ಟ್ಯಾಲೆಂಟನ್ನು ಇನ್ನೂ ನೀವು ಹೊರಗಡೆ ತಂದು ನಮ್ಮನ್ನ ಇದು ಮಾಡ್ತಾಯಿದ್ದೀರಲ್ಲ, ಪ್ರೋತ್ಸಾಹ ಕೊಡ್ತಿದ್ದೀರಲ್ಲ, ಭಾಳ ಖುಷಿ ಆಗುತ್ತೆ ಮೇಡಮ್.
ಅದೇ ನಮ್ಮ ಕೃಷ್ಣ ಶರಾವತಿ ಹೀರೋಯಿನ್ಸ್ ಎಲ್ಲ ಇಲ್ಲೇ ಇದ್ದಾರೆ. ಸೊ ಇವತ್ತಿನ ಪ್ರೋಗ್ರಾಮ್ ಬಗ್ಗೆ ಏನು ಅನ್ನಿಸ್ತು ಅಂತ ಅವ್ರು ಕೇಳೋಣ ಬನ್ನಿ. Manju, evergreen Manju. Hi Manju, ಇವತ್ತು ಎಷ್ಟು ಸಂತೋಷ ಆಯ್ತು, ಎಷ್ಟು ಪ್ರೈಸ್ ಬಂತು?
Hi. ತುಂಬ ಖುಷಿ ಆಯಿತು. ಒಂದು ಪ್ರೈಸ್ ಬಂತು. ಮ್ಯೂಸಿಕಲ್ ಚೇರಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ.
All the best Manju. Hi Renuka.
Hi.
Renuka, ಯಾವ್ದಾದ್ರಲ್ಲಿ participate ಮಾಡಿದ್ರಿ?
ಮೂರದಲ್ಲೂ ಆಡಿದ್ವಿ, ಅದರಲ್ಲೂ ಒಂದರಲ್ಲೇ ಬಂದಿದ್ದು.
ಓ, congrats.
Thank you.
So ಹೇಗೆ ಅನ್ನಿಸ್ತಾ ಇದೆ ಪ್ರೋಗ್ರಾಮ್?
ತುಂಬ ಖುಷಿ ಆಗ್ತಿದೆ. ದಿನ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತಾ ಇದೆ.
ರೇಣುಕಾಗೋಸ್ಕರ ಪ್ರತಿದಿನ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ. ನೆಕ್ಸ್ಟು ಲತಾ, ಇವತ್ತು ಹೇಗೆ ಅನ್ನಿಸ್ತು?
ಖುಷಿ ಆಯಿತು.
ಎಷ್ಟ್ರಲ್ಲಿ ಗೆದ್ರಿ?
ಒಂದರಲ್ಲೂ ಗೆದ್ದಿಲ್ಲ.
ನಮ್ಮ ಗುಂಡು friend Sudha. Hi Sudha.
Hi.
Sudha, ಇವತ್ತು ಎಷ್ಟ್ರಲ್ಲಿ ಗೆದ್ರಿ?
ನಾನು ಎರಡರಲ್ಲಿ ಗೆದ್ದಿದ್ದೀನಿ, ಎರಡು ಸೆಕೆಂಡ್ ಪ್ರೈಸೇ ಬಂದಿದೆ. ತುಂಬ ಖುಷಿ ಆಯಿತು. ಫ್ರೆಂಡ್ಸ್ ಎಲ್ಲರೂ ಗೆಲ್ಲಬೇಕು ಅಂದ್ಕೊಂಡೆ, ಕೆಲವು ಫ್ರೆಂಡ್ಸ್ ಗೆಲ್ಲೇ ಇಲ್ಲ. ಪರವಾಗಿಲ್ಲ, ನೆಕ್ಸ್ಟ್ ಇಯರ್ ಗೆಲ್ತಾರೆ, ಏನು ತೊಂದರೆ ಇಲ್ಲ.
ಫ್ರೆಂಡ್ಸು ನೀವು ಗೆದ್ದಿದ್ರೆ ಫ್ರೆಂಡ್ಸ್ ಎಲ್ಲಿ ಗೆಲ್ತಾ ಇದ್ರು?
ಗೆಲ್ತಾರೆ ಬಿಡಿ ಫ್ರೆಂಡ್ಸ್, ಏನು ಪರವಾಗಿಲ್ಲ, ತೊಂದರೆ ಇಲ್ಲ ಇಲ್ಲ, ಫ್ರೆಂಡ್ಸ್ಗೋಸ್ಕರ ಬಿಟ್ಟು ಕೊಡ್ತೀನಿ.
ಅವಾಗ ಸುಧಾ ಆಟ ಆಡಲ್ಲ.
ಓಕೆ,
ಸುಧಾ ಕರ್ಣನ್ ಎರಡನೇ ಮೊಮ್ಮಗಳು.
thank you.
Girja, ಇವತ್ತು ಎಷ್ಟಪ್ಪ ಗೆದ್ರಿ?
Hi. ನಾವು ಒಂದರಲ್ಲೂ ಗೆಲ್ಲಿಲ್ಲ, ಒಂದರಲ್ಲೇ ಆಡಿದ್ದು.
Heats ಇರುತ್ತೆ. ಫಸ್ಟ್ ಅಂಡ್ ಸೆಕೆಂಡ್ ಥರ್ಡ್ ಮೂರಲ್ಲೂ ಇಬ್ರಿಬ್ಬರನ್ನ ಇದು ಮಾಡಬೇಕು. Show me your lemon split.
Second line ಅಲ್ಲಿ ಇರೋರು ಆರಾಮಾಗಿ relax. Third line on mark.
Republic Day function celebrate ಮಾಡ್ತಾ ಇದ್ದೀವಿ. ಅದು ನಮ್ಮ ಕೃಷ್ಣ ಶರಾವತಿ. ನಾನು ಆ್ಯಸ್ ಅ ವೈದ್ಯಕೀಯ ಡಾಕ್ಟ್ರಾಗಿ ಸುಮಾರು ಫಂಕ್ಷನ್ ಆರ್ಗನೈಸ್ ಮಾಡಿದ್ದೀನಿ. ಬಟ್ ಇಲ್ಲಿ ನಮ್ಮ ಕೃಷ್ಣ ಶರಾವತಿ ರೆಸಿಡೆನ್ಸ್ನ ಈ ಒಂದು ಸ್ಪರ್ಧೆ ಸ್ಪೋರ್ಟ್ಸ್ ಕಮಿಟಿ ನಾವು ಆರ್ಗನೈಸ್ ಮಾಡಿ ಎಲ್ಲರೂ ಇಷ್ಟು ಕಳಕಳಿಯಿಂದ ಕುತೂಹಲದಿಂದ ಪಾರ್ಟಿಸಿಪೇಟ್ ಮಾಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೆಲುವು ಕಂಡಿದ್ದಾರೆ. ಸೊ ಎಲ್ಲರಿಗೂ ಧನ್ಯವಾದಗಳು. ಇಂಥ ಒಂದು ಪ್ರೋಗ್ರಾಮ್ಗೆ ತಂದಿರುವ ಜಯಶ್ರೀ ಮತ್ತು ನಿಮ್ಮ ತಂಡದವರೆಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಕೋರುತ್ತೇನೆ. Thank you Jayashree.
Thank you. Hi Teju, ಹೆಂಗ್ ನಡೀತಾ ಇದೆ ಕೆಲಸ ಎಲ್ಲ ತೇಜು?
Hi hi madam. ಕೆಲಸ ಎಲ್ಲ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
Full busy.
ಹಾಂ,
ಸೊ ನಮ್ಮ ತೇಜು PhD ಮುಗೀತು ಮತ್ತೆ.
ಮುಗೀತು.
ಸೊ ಅದೊಂದು congrats Teju.
Thank you, thank you, thank you.
So ಹೆಂಗ್ ಅನ್ನಿಸ್ತಾ ಇದೆ ಇವತ್ತೆಲ್ಲ?
ಇಲ್ಲಿ ಅಳಗ್ನಾಥನ್ ಹೈಯೆಸ್ಟ್ ಇದ್ದಾರೆ.
ಇವತ್ತು ಟು ಬಿ ಆನೆಸ್ಟ್ ತುಂಬ ಚೆನ್ನಾಗಿತ್ತು.
ಸಚಿನ್ ಸರ್ ಸೆಕೆಂಡ್ ಇದ್ದಾರೆ.
ಎಲ್ಲನೂ ಎಂಜಾಯ್ ಮಾಡಿದ್ವಿ.
Third Subramani, third Subramani.
almost ನಾನು, ನನ್ನ ಮಗ, ನಮ್ಮಮ್ಮ ಮೂರು ಜನ price ತೊಗೊಂಡಂಗಾಯಿತು.
ಓ ಸೂಪರ್, ಒಂದೇ ಮನೇಲಿ ನೋಡಿ ಮೂರು ಜನ.
First three, next next three. On mark. First ಎಲ್ಲ ಹಲ್ ತೋರಿಸಿ. ನಿಂಬೆ ಹಣ್ಣಿನಂತ ಹುಡುಗಿ ಬಂದ್ಲು ನೋಡು.
ಇಲ್ಲಿ ನಂದೊಂದು ಬೆಸ್ಟಿ ಇದ್ದಾರೆ, ಸತ್ಯವತಿ ಅಂತ. She is a public prosecutor government ಸೆಕ್ಟರಲ್ಲಿ. So ತುಂಬ ಎನರ್ಜೆಟಿಕ್ಕು ಆಲ್ the, ಅಂದರೆ ಅವರು ಸ್ಪೋರ್ಟ್ಸ್ಗೆ ಒಂದು ಹೆಸರು ನಮ್ಮ ಕೃಷ್ಣ ಶರಾವತಿನಲ್ಲಿ. ಎಲ್ಲ ಸ್ಪೋರ್ಟ್ಸ್ ಯಾವುದೇ ಈವೆಂಟ್ಸ್ ಇರಲಿ, ಸ್ಟೇಟ್ ಲೆವೆಲ್ ಮತ್ತು ನ್ಯಾಷನಲ್ ಲೆವೆಲಲ್ಲೆಲ್ಲ ಪ್ರೈಸ್ ತೊಗೊಂಡಿದ್ದಾರೆ. ಸೊ ಇವನ್ ಒಂದು ಲಾ ಅಂತ ಬಾರ್ ಕೌನ್ಸಿಲಲ್ಲಿ ಕೂಡ ಅವ್ರ ಹೆಸರು ಸ್ಪೋರ್ಟ್ಸಲ್ಲಿದೆ. ಸೊ ಬನ್ನಿ ಅವ್ರನ್ನ ಕೇಳೋಣ. ಹಾಯ್ ಸತ್ಯ ಅವರೇ.
ಹಾಯ್ ಜಯಶ್ರೀ. ಇವತ್ತು ನಾವು ಒಂದು ರಿಕ್ರಿಯೇಷನ್ಸ್ ಈ ಥರ ಸ್ಪೋರ್ಟ್ಸ್ ಇಡೋದ್ರಿಂದ ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸ್ ಇಡೋದ್ರಿಂದ ನಮ್ಮಲ್ಲಿ ಕೃಷ್ಣ ಅಂಡ್ ಶರಾವತಿಲಿ ಇರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ, ಪುರುಷರಿಗೆ ತುಂಬ ಅನುಕೂಲ ಆಗ್ತಾಯಿದೆ. ಮತ್ತು ಮಕ್ಕಳನ್ನು ಸಹ ನಾವು ಸ್ಪೋರ್ಟ್ಸಿಗೆ ಇನ್ವೈಟ್ ಮಾಡ್ತೀವಿ. ಇದರಲ್ಲಿ ಯಾವ ಮಗು ಚೆನ್ನಾಗಿ ಆಟ ಆಡುತ್ತೆ ಅನ್ನೋದು ಒಂದು ರೆಕಗ್ನೈಸ್ ಮಾಡಲಿಕ್ಕೆ ನಮಗೊಂದು ಸ್ಟೇಜ್ ಸಿಕ್ಕಿದೆ. ಇದರಿಂದ ತುಂಬ ಖುಷಿ ಅನಿಸುತ್ತೆ. ನಾವು ವರ್ಷವೆಲ್ಲ ಎಷ್ಟೇ ಡ್ಯೂಟಿ ಮಾಡಿದ್ರೂ ಸಹ ನಾವಿಲ್ಲಿ ಈ ಫೀಲ್ಡಿಗೆ ಇಳಿದ ತಕ್ಷಣ, ರಿಪಬ್ಲಿಕ್ ಡೇ ಬರ್ತಾ ಇದೆ ಅಂದ ತಕ್ಷಣ ನಮ್ಮ ಕೃಷ್ಣ ಅಂಡ್ ಶರಾವತಿಗೆ ಇಲ್ಲಿ ಒಂದು ಹಬ್ಬ ಇದ್ದಂಗೆ ನಾವು ಅಪ್ ಟು 26 ತನಕ ನಾವು ತುಂಬ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತೀವಿ. ಮತ್ತು ಎಲ್ಲ ಫ್ರೆಂಡ್ಸೂ ಈ ಟೈಮಲ್ಲೇ ಸಿಕ್ಕೋದು ನಮಗೆ. ಎಲ್ಲರೂ ಅವ್ರವ್ರದ್ದೇ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಈಗ ಎಲ್ಲರನ್ನೂ ಮೀಟ್ ಮಾಡ್ತೀವಿ. ನಮಗೆ ತುಂಬ ಅನಿಸ್ತಾ ಇದೆ, ಖುಷಿ ಅನಿಸ್ತಾ ಇದೆ.
Thank you, thank you so much.
ನಮ್ಮ ಕೃಷ್ಣ ಶರಾವತಿನಲ್ಲೇನೆ ತುಂಬ ಎನರ್ಜೆಟಿಕ್ ಆಗಿರುವಂತಹ ಒಂದು ಆಂಟಿ ಅಂತ ಅಂದರೆ, ಸೊ ಅದು ನಮ್ಮದು ಸ್ವೀಟ್ ಮಮ್ಮಿ. ಸೊ ವಯಸ್ಸಾಗಿದೆ ಅನ್ನೋದಕ್ಕಿಂತ ಅವ್ರು 16 ವರ್ಷದಲ್ಲಿ ಎಷ್ಟು ಇರ್ತ, 16 ವರ್ಷದ ಒಬ್ರಿಗೆ ಎಷ್ಟು ಎನರ್ಜಿ ಇರುತ್ತೆ ಅಷ್ಟೇ ಎನರ್ಜಿ ಇರುತ್ತೆ. ಸೊ ಅವರೇ ನಮಗೆಲ್ಲ ಸ್ಫೂರ್ತಿ. ಸೊ ಇಡೀ ನಮ್ಮ ಕೃಷ್ಣ ಶರಾವತಿನಲ್ಲಿ ನಮ್ಮದೇ ಯಂಗ್ ಲೇಡಿ. ಸೊ ಬನ್ನಿ, ಅವ್ರ ಹೆಸರು ಬಂದ್ಬಿಟ್ಟು ನಾಗರತ್ನಮ್ಮ ಅಂತ ಅಂದ್ಬಿಟ್ಟು. ಸೊ ಅವರು ರಿಟೈರ್ಡ್ ಹೆಡ್ ಮಿಸ್ಸಸ್ ಆಗಿದ್ರು ಸ್ಕೂಲಲ್ಲಿ. ಸೊ ಇವತ್ತೂ ಅವರು ತುಂಬ ಮಕ್ಕಳಿಗೆ ಪಾಠನ ಹೇಳ್ಕೊಡ್ತಾ ಇರ್ತಾರೆ. ಹಾಗೆ ನಮಗೆಲ್ಲರಿಗೂ ಅವರು ತುಂಬ ಲೈಫ್ ಬಗ್ಗೆ ಹೇಳ್ತಾ ಇರ್ತಾರೆ. ಸೊ ಅವ್ರನ್ನ ಇವತ್ತು ಮಾತಾಡ್ಸೋಣ. ನಮಸ್ತೆ ಆಂಟಿ.
ಹಲೋ, ನಮಸ್ತೆ ನಮಸ್ತೆ ನಮಸ್ತೆ. ಹಾಂ,
ಆಂಟಿ, ಇವತ್ತೇ ಎಷ್ಟು ಖುಷಿ ಆಯಿತು?
ತುಂಬ ಖುಷಿ ಆಯಿತು. ಮಧ್ಯಾಹ್ನ ಬೆಳಗ್ಗೆ ಇವತ್ತು ಏಕಾದಶಿ ಉಪವಾಸ ಬೇರೆ, ಬರೋದು ಬೇಡ ಅಂತಿದ್ದೆ. ಆಮೇಲೆ ಇಲ್ಲ ಮಧ್ಯಾಹ್ನದ ಮೇಲೆ ನೋಡೋಣ ಅಂತ ಬಂದಿದ್ದು. ನಿಮ್ಮೆಲ್ಲರ ಬೆಸ್ಟ್ ವಿಶಸ್ ಇಂದ ನನಗೆ all games I got 3 prizes.
Oh, congratulation aunty, congratulation.
Thank you, thank you ಪುಟ್ಟಿ, thank you ಪುಟ್ಟಿ.
So ಇನ್ನೂ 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 ಇದೇ ರೀತಿ ಇನ್ನೂ ವರ್ಷ ವರ್ಷ ನಿಮಗೆ ಪ್ರೈಸ್ ಸಿಗ್ತಾ ಇರಲಿ. ದೇವರು ಭಗವಂತ ನಿಮ್ಗೆ ಆಯಸ್ಸು ಮತ್ತು ಆರೋಗ್ಯ ಎರಡೂ ಕೊಡಲಿ. So thank you aunty.
Thank you very much ಮಾ, thank you very much.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಹೇಗೆ ಹೆಂಗಸರು, ಮಕ್ಕಳು, ದೊಡ್ಡವರು, ಚಿಕ್ಕವರು ಅಂದಿರ ನಿನ್ನೆ ಈ ಸ್ಪೋರ್ಟ್ಸ್ ಡೇನ ಎಷ್ಟು ಒಂಥರ ಎನರ್ಜೆಟಿಕ್ ಆಗಿ ಆಡಿದ್ರು ಅಂತ ಅಂದ್ಬಿಟ್ಟು. ಕ್ಯಾಮ್ರಾ ಪರ್ಸನ್ ದೀಪಾ ಜೊತೆ ನಾನು ಜಯಶ್ರೀ, Alma News, Bangalore.